ಹೊಸ ಹೊಸ ತಂತ್ರಗಾರಗಳನ್ನ ಚುನಾವಣೆ ಬಂತು ಅಂತ ಹೇಳಿದ್ರೆ ಈ ಚುನಾವಣೆಯಲ್ಲಿ ಏನ್ ತಂತ್ರ ಮಾಡಿದ್ವಿ, ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಏನು ಚೋರಿ ಮಾಡಬೇಕು, ಮತವನ್ನ ಜನರಿಗೆ ಯಾವ ರೀತಿ ಮಂಕುಬೂತೆ ಎಳಿಬೇಕು, ಈ ರೀತಿಯ ಆಲೋಚನೆ ಬಿಟ್ರೆ ಸಮರ್ಥವಾಗಿ ದೇಶವನ್ನ ನಡೆಸುವಂತ ಶಕ್ತಿ ಬಿಜೆಪಿ ಇಲ್ಲ ಅನ್ನೋದಕ್ಕೆ ಮೊನ್ನೆ ನಡೆದಂತ ಘಟನೆನೇ ಕಾರಣ ಆಗ್ತದೆ. ಹಾಗಾಗಿ ದೇಶದ ಜನ ಪ್ರತಿಯೊಬ್ಬರು ಕೂಡ ಈ ದೇಶದಲ್ಲಿ
ಅಮಿತ್ ಶಾ
ತೊಲಗಿಸಿ ತೊಲಗಿಸಿ ಕೋಮುವಾದವನ್ನು ಮಟ್ಟ ಹಾಕಲು ವಿಫಲವಾಗಿರುವ ಅಮಿತ್ ಶಾಗೆ ಕೋಮುವಾದವನ್ನು ಕೋಮುವಾದವನ್ನು.
ಧಿಕ್ಕಾರ ಧಿಕ್ಕಾರ. ಜನರಿಗೆ ರಕ್ಷಣೆ ಕೊಡಲಾಗದ ಅಮಿತ್ ಶಾಗೆ ಧಿಕ್ಕಾರ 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 ಧಿಕ್ಕಾರ. ಕೊಡಲೇಬೇಕು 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 ಕೊಡಲೇಬೇಕು. ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ ಜಿಂದಾಬಾದ್ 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 ಜಿಂದಾಬಾದ್. ದೇಶ ಕಂಡಂತ ಅತ್ಯಂತ ದುರ್ಬಲ ನಾಯಕ ಅಮಿತ್ ಶಾಗೆ, ದೇಶ ಕಂಡಂತ ಅತ್ಯಂತ ದುರ್ಬಲ ಗೃಹ ಸಚಿವ ಅಮಿತ್ ಶಾಗೆ
ಆಗ್ರಹಿಸ್ತಾ ಇದೀವಿ. ಬಳೆಗಳನ್ನ ತೊಡ್ಕೊಳ್ಳಿ ಅಮಿತ್ ಶಾ ಅವರೇ, ನೀವು ಅನ್ಲಾಯಕ್ಕಿದ್ದೀರಾ ಆಡಳಿತವನ್ನು ನಡ್ಸಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ನಾವು ಒತ್ತಾಯಿಸ್ತಾ ಇದೀವಿ. ನೀವು ಬಳೆಗಳನ್ನ ತೊಡ್ಕೊಂಡು ರಾಜೀನಾಮೆ ಕೊಡ್ರಿ ಅಂತ ಹೇಳ್ಬಿಟ್ಟು ನಿಮಗೋಸ್ಕರನೇ ನಾವು ಇವತ್ತು ಕಳಿಸ್ತಾ ಇದೀವಿ. ನೀವು ನಿಜವಾಗ್ಲೂ ಆಡಳಿತ ನಡ್ಸಕ್ ಆಗ್ತಾ ಇಲ್ಲ ನಿಮ್ ಕೈಯಿಂದ. ಅಮಾನಿಕರಿಗೆ ನೀವು ಸಾಯಿಸ್ತಾ ಇದ್ದೀರಾ. ಇವತ್ತು ಎಲ್ಲೆಲ್ಲೋ ಬಾಂಬ್ ಸ್ಫೋಟ, ಎಲ್ಲಿ ನೋಡಿದ್ರು ಹಿಂಸಾಚಾರ, ಏನು ನಡ್ಸಕ್ ಆಗ್ತಿಲ್ಲ ನಿಮ್ ಕೈಯಿಂದ ಆಡಳಿತಕ್ಕೆ. ಅದಕ್ಕೆ ಬಳೆಗಳನ್ನ ತೊಡ್ಕೊಳ್ಳಿ, ದಯವಿಟ್ಟು ರಾಜೀನಾಮೆ ಕೊಡಿ ನಿಮ್ಮ ಗೃಹ ಸಚಿವ ಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ನಾವು ಯುವ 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 ಕಾಂಗ್ರೆಸ್ನಿಂದ ನಾವು ಬಳೆಗಳನ್ನ ಕಳಿಸ್ತಾ ಇದ್ದೀವಿ. ನೀವು ದಯವಿಟ್ಟು ಬಳೆಗಳನ್ನ ಉಟ್ಕೊಂಡು ನಿಮ್ಮ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಹೇಳ್ಬಿಟ್ಟು ಇವತ್ತು ಒತ್ತಾಯಿಸ್ತಾ ಇದ್ದೀವಿ ನಾವು ನಿಮಗೆ.
ಶಿವಮೊಗ್ಗ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಇವತ್ತು ರಾಷ್ಟ್ರಪತಿಗಳಿಗೆ ಪತ್ರವನ್ನ ಬರೀತಾ ಇದ್ದೀವಿ. ಇವಾಗ ಆಲ್ರೆಡಿ ನೀವು ನೋಡಿರ್ಬೋದು, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಾಗ್ಲಿಂದನೂ ಪೆಹಲ್ಗಾಮ್ ದಾಳಿ ಆಗಿರ್ಬೋದು, ಪುಲ್ವಾಮಾ ದಾಳಿ ಆಗ್ಬೋದು, ಈಗ ದೇಶದ ಆ, ದೆಹಲಿ ದೆಹಲಿಯ ಕೆಂಪುಕೋಟೆ ಹತ್ರ ಕೂಡ ಈಗ ಬಾಂಬ್ ಬ್ಲಾಸ್ಟ್ ಆಗಿದೆ. ಇದಕ್ಕೆ ನೇರವಾಗಿ ಗೃಹ ಸಚಿವ ಅಮಿತ್ ಶಾನೇ ಕಾರಣ ಆಗ್ತಾರೆ. ದಯವಿಟ್ಟು ಗೃಹ ಸಚಿವರು ಈಗ ರಾಜೀನಾಮೆ ಕೊಡ್ಲೇಬೇಕು. ಈಗ ಗೃಹ ಸಚಿವರು ಆಡಳಿತ ನಡೆಸಕ್ಕೆ ಯೋಗ್ಯರಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಹಿಳಾ ಮಣಿಗಳೆಲ್ಲ ಸೇರ್ಬಿಟ್ಟು ಇವತ್ತು ಬಳೆಯನ್ನ ತೋರ್ಸುವಂತ ಕೆಲಸ, ಕಲ್ಸುವಂತ ಕೆಲಸ ಮಾಡಿದ್ದಾರೆ. ಈಗ ಯೂತ್ ಕಾಂಗ್ರೆಸ್ ವತಿಯಿಂದ ನಾವು ಗೃಹ ಸಚಿವರಿಗೆ, ರಾಷ್ಟ್ರಪತಿಗಳಿಗೆ ಪತ್ರವನ್ನ ಬರೀತಾ ಇದೀವಿ. ದಯವಿಟ್ಟು ಗೃಹ ಸಚಿವರು ನೀವು ಶಕ್ತರಿಲ್ಲ, ದಯವಿಟ್ಟು ರಾಜೀನಾಮೆ ನೀಡಿ ಅಂತ ಈ ಮೂಲಕ ಕೇಳ್ಕೊಳ್ತೇವೆ.